Lemon chicken. Back with another yummy recipe. ಈ Lemon Chicken ಅಂತೂ ತುಂಬಾ ಈಸಿ ಮಾಡೋದಕ್ಕೆ. ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ಗೆ, PGನಲ್ಲಿರೋರಿಗೆ, ಬ್ಯಾಚುಲರ್ಸ್ಗೆ, ಜಿಮ್ ಮಾಡೋರಿಗೆ ಎಲ್ಲ ತುಂಬಾ ಈಸಿ ಮಾಡ್ಕೊಳ್ಳೋದಕ್ಕಿದು. ಏನು ರುಬ್ಬೋ ಹಾಗಿಲ್ಲ, ಆರಾಮಾಗಿ ಒಂದು ಹಾಫ್ ಆನ್ ಅವರಲ್ಲಿ ಮಾಡಿ ಮುಗಿಸ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ಸುತ್ತೆ ಅಲ್ವಾ? ಈ ಲೆಮನ್ ಚಿಕನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Lemon Chicken ಮಾಡೋದಕ್ಕೆ ನಾವು ಫಸ್ಟ್ ಒಂದು ಮ್ಯಾರಿನೇಷನ್ ಮಾಡ್ಕೊಬೇಕು. ನಾನಿಲ್ಲಿ 3/4 kg chicken ತೊಗೊಂಡಿದ್ದೀನಿ. ಚಿಕನ್ನ ಒಂದು ಬೌಲ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಬೇಕು. ಜಾಸ್ತಿ ಪೆಪ್ಪರ್ ಹಾಕ್ಕೊಂಡ್ಬೇಡಿ, ಆಮೇಲೆ ಅದು ಪೆಪ್ಪರ್ ಚಿಕನ್ ಆಗಿಬಿಡುತ್ತೆ. 1 ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಹಳದಿ ಪೌಡರ್, 2 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್. ನೆಕ್ಸ್ಟು ಕರ್ಬೇವಿನ ಸೊಪ್ಪು ತೊಗೊಬೇಕು, ಒಂದು ಇಡಿಯಷ್ಟು. ಒಂದು 6 ಸ್ಪೂನಷ್ಟು ಮೊಸರು ತೊಗೊಬೇಕು. ನಾನಿಲ್ಲೊಂದು ಚಿಕ್ಕ ಸೌಟ್ ಯೂಸ್ ಮಾಡ್ತಾ ಇರೋದ್ರಿಂದ 2 ಸೌಟ್ ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ, ಮನೆಯಲ್ಲಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಲಾಸ್ಟಲ್ಲಿ ಒಂದು ದೊಡ್ಡ ಲೆಮನ್ ಫುಲ್ನ ಸ್ಕ್ವೀಸ್ ಮಾಡ್ಕೊಳ್ಳಿ ಒಳಗಡೆ. ಈಗ the best spoon ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷ ಚೆನ್ನಾಗಿ ಚಿಕನ್ನು ಮತ್ತು ಮಸಾಲೆನೆಲ್ಲ ಮಿಕ್ಸ್ ಮಾಡಾದಮೇಲೆ ಇದನ್ನು 1 ಅವರ್ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು ಮಿನಿಮಮ್, ಅಥವಾ ಜಾಸ್ತಿ ಟೈಮ್ ಇದ್ದರೂ ಪರವಾಗಿಲ್ಲ. ನೆಕ್ಸ್ಟ್ ನಾವು ಒಂದು ಪ್ಯಾನ್ ತಗೊಂಡು ಎಣ್ಣೆ ಹಾಕ್ಕೊಬೇಕು. ಅದಕ್ಕೆ ಒಂದು 2 ಇಂಚಷ್ಟು ಚಕ್ಕೆ ಹಾಕ್ಕೊಬೇಕು. ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಒಂದು 6ರಿಂದ 7 ಉದ್ದದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಗ್ರೀನ್ ಮೆಣಸಿನ್ಕಾಯಿ ಹಾಕ್ಕೊಬೇಕು. ಇಷ್ಟನ್ನು ಒಂದು 5 ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಬೇಕು, 2. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಒಂದು ಅರ್ಧ ಸ್ಪೂನ್ ಉಪ್ಪು ಅಷ್ಟೇ ಹಾಕ್ಕೊಳ್ಳಿ, ಯಾಕಂದರೆ ಈ ಚಿಕನ್ ಮ್ಯಾರಿನೇಷನಲ್ಲೂ ಉಪ್ಪು ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಆಲ್ಮೋಸ್ಟ್ ಬ್ರೌನ್ ಆಗೋವರೆಗೂ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಆ ಚಿಕನ್ನ ಒಳಗಡೆ ಮಿಕ್ಸ್ ಮಾಡ್ಕೊಬೇಕು.
ಆ್ಯಕ್ಚುಲಿ ಲೆಮನ್ ಚಿಕನ್ನಲ್ಲಿ ಮ್ಯಾರಿನೇಷನಲ್ಲೇ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಒಂದು 3-4 ನಿಮಿಷ ಚೆನ್ನಾಗಿ ಈ ಥರ ಬಾಡಿಸ್ಕೊಬೇಕು, ಒಂದು ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳೋ ಹಾಗೆ. ಆಮೇಲೆ ಇದಕ್ಕೆ ಒಂದು ಇಡಿಯಷ್ಟು ಕ್ಯಾಪ್ಸಿಕಮ್ ಹಾಕ್ಕೊಬೇಕು. ಕ್ಯಾಪ್ಸಿಕಮ್ನೂ ಚಿಕನ್ ಜೊತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಒಂದು 5 ನಿಮಿಷ ಚಿಕನ್ನ ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಬೇಯಬೇಕು. ಚಿಕನ್ ಜಾಸ್ತಿ ನೀರು ಬಿಟ್ಕೊಂಡಿದ್ರೆ ಅದನ್ನು ಮುಚ್ಚಬೇಡಿ, ಓಪನ್ ಆಗೇ ಬೇಯಿಸಿ, ಇಲ್ಲಾಂದರೆ ಅದು ವಾಟರ್ ಡ್ರೈ ಆಗೋದಿಲ್ಲ, ಚಿಕನ್ ಮಾತ್ರ ಬೆಂದ್ಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಒಂದು 1/4 ಸ್ಪೂನಷ್ಟು ತೇಜು ಚಿಕನ್ ಮಸಾಲ ಹಾಕ್ಕೊಬೇಕು. ಆ್ಯಕ್ಚುಲಿ ಲೆಮನ್ ಚಿಕನ್ ಈಗ ಹೇಗಿದೆಯೋ ಅಷ್ಟರಲ್ಲೂ ಚೆನ್ನಾಗೇ ಇರುತ್ತೆ. ಬೇಕು ಅಂದರೆ ಮಾತ್ರ ಒಂದು 1/4 ಸ್ಪೂನ್ ಅಷ್ಟಷ್ಟೇ ಮಸಾಲ ಹಾಕ್ಕೊಳ್ಳಿ. ನಾನೀಗ ತೋರಿಸಿದ್ನಲ್ಲ ಆ ಚಿಕನ್ ಪೌಡರ್ನೇ ಹಾಕ್ಕೊಳ್ಳಿ, ಬೇರೆದೆಲ್ಲ ಹಾಕ್ಕೊಂಡ್ರೆ ಲೆಮನ್ ಚಿಕನ್ ಫ್ಲೇವರ್ ಹೊಟ್ಟೋಗುತ್ತೆ. ಈಗ ಚಿಕನ್ ಆಲ್ಮೋಸ್ಟ್ ಆಗಿದೆ. ಲಾಸ್ಟ್ನಲ್ಲಿ 1 ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡು ಅದ್ರದ್ದು ಒಂದು ಸ್ಲರಿ ಮಾಡ್ಕೊಳ್ಳಿ. ಅದನ್ನು ಒಳಗಡೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಚಿಕನಲ್ಲಿ. ಜಾಸ್ತಿ ಕಾರ್ನ್ಫ್ಲೋರ್ ಸ್ಲರಿ ಹಾಕ್ಕೊಬೇಡಿ, ಒಂದು 2 ಸ್ಪೂನ್ ಅಥವಾ 3 ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ತುಂಬ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಆಗಿಬಿಡುತ್ತೆ. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲ ಅಂತ ಅಂದರೆ ಹಾಕ್ಕೊಳ್ಬೇಡಿ, ಪರವಾಗಿಲ್ಲ, ಹಂಗೂ ಚೆನ್ನಾಗೇ ಇರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಗಾರ್ನಿಷ್ ಮಾಡೋದಕ್ಕೆ ಅಂತ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. Now your yummiest, tastiest and easiest lemon chicken ready ಇದೆ. ನಾನು ಈ ಚಿಕನ್ನ ಆ್ಯಕ್ಚುಲಿ ಆಫನ್ ಮಾಡ್ತಾ ಇರ್ತೀನಿ, ಯಾಕಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ ಇದು. ಹುಳಿ ಹುಳಿಯಾಗಿರೋದ್ರಿಂದ ಅವ್ರು ತುಂಬ ಇಷ್ಟಪಡ್ತಾರೆ. ಈ ಸಿಂಪಲ್ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ ಮತ್ತು ಕಮೆಂಟ್ ಸೆಕ್ಷನ್ನಲ್ಲಿ ಹೇಗಿತ್ತು ಅಂತ ತಿಳಿಸಿ. And thank you for watching. Meet you with another yummy recipe. Bye.